ಕೇಳ ಸರ್ ನಮಸ್ತೆ.
ನಮಸ್ತೆ, ಹೇಳಿ ಸರ್.
ಈಗ ಕೇರ್ಗಳ್ಳಿ ಚಾಮುಂಡೇಶ್ವರಿ ದೇವಸ್ಥಾನದ ತಾವು ಅಧ್ಯಕ್ಷರಾಗಿದ್ದೀರಾ.
ಹೌದು,
ಆ, ತಾಯಿಯ ಮಹಿಮೆ ಬಗ್ಗೆ ಒಂದು ಸ್ವಲ್ಪ, ಆಮೇಲೆ ನಿಮ್ಮ ವಿಷಯ, ನಿಮ್ಮ ಹೆಸರು ಸರ್.
ನನ್ನ ಹೆಸರು ಶಿವಪ್ಪ ಅಂತ, ಕೇರಿಗಳಲ್ಲಿ ಈ ಟ್ರಸ್ಟ್ನ ಒಬ್ಬ ಸದಸ್ಯ ಆಗಿದ್ದೇನೆ, ಜೊತೆಗೆ ಅಧ್ಯಕ್ಷನೂ ಆಗಿದ್ದೇನೆ. ಎರಡನೇದಾಗಿ ಇದು ಎತ್ಮೂತ್ರ ಕಾಲದಿಂದ ನಮ್ಮ ಅಪ್ಪ ಅಮ್ಮ ತಂದೆ ತಾಯಿ ಕಾಲದಿಂದನೂ ಇದು ದೇವಸ್ಥಾನ ಹಸಿರು ಚಪ್ರ ಹಾಕ್ಕೊಂಡು ನಾವು ಹಬ್ಬ ಮಾಡ್ಕೊಂಡು ಬರ್ತಿದ್ವಿ ಹಸಿರು ಚಪ್ರ. ಈಗ ಸ್ವಲ್ಪ ಈಗಿನ ಪೀಳಿಗೆಗೆ ಸ್ವಲ್ಪ ಇದು ಮಾಡ್ಕೊಂಡು ಈಗ ಮೊದಲು ಒಂದು ಸಣ್ಣ ಗುಡಿ ಕಟ್ತೀವಿ, ಈಗ ಒಂದು ಸೀಟ್ ಹಾಕೊಂಡ್ವಿ, ಈಗ ಒಂದು ಚಪ್ರ ಹಾಕೊಂಡ್ವಿ, ಇದೆಲ್ಲ ಸೀಟ್ ಹಾಕೊಂಡು ಒಂದು ಚರ್ಕಿಲ ಪ್ರಸಾದ ಮಾಡ್ಕೊಂಡು ಅಂತ ಇದ್ವಿ. ಈಗ ಹೆಚ್ಚಿನ ಶಕ್ತಿ ಕೊಟ್ಟು ತಾಯಿ ಎಲ್ರಿಗೂ ಅಕ್ಕಪಕ್ಕದ ಲೇಔಟ್ನವರು, ಕೇರ್ಗಳ್ಳಿ ಗ್ರಾಮಸ್ಥರು ಪ್ರತಿಯೊಬ್ಬರು ನಿಂತ್ಕೊಂಡು ಸಹಕರಿಸ್ಕೊಂಡು ನಮ್ಮ ದೇವಸ್ಥಾನ ಒಂದು ಜೀವನ ಉದ್ಧಾರಕ್ಕೆ ಎಲ್ಲರೂ ಸಹಕರಿಸ್ತಾ ಇರೋದ್ರಿಂದ ನಮ್ಗಳಿಗೊಂದು ಬೆಂಬಲ ಸಿಕ್ಕಿದೆ. ನಿಮ್ಗಳ ಆಶ್ರಯದ ಟಿ ವಿ ಮಾಧ್ಯಮದವರಾಗಿರ್ಬೋದು, ಪ್ರ ಪೇಪರ್ನವರಾಗಿರ್ಬೋದು, ಇನ್ನೊಬ್ಬರು ಮತ್ತೊಬ್ಬರು ಸರಿಯೊಬ್ಬರೂ ತಾಯಿ ಕೃಪೆಯಿಂದ ನಮಗೆ ಒಂದು ಇವತ್ತು ಈ ಮಟ್ಟಕ್ಕೆ ಬ ಬೆಳೆದಿದ್ದೀವಿ ಅಂದರೆ ಆ ತಾಯಿ ಕೃಪೆ. ಜೊತೆಗೆ ತಾಯಿ ಬಗ್ಗೆ ನಾವು ಏನು ಹೇಳೋ ಇದೇ ಇಲ್ಲ. ಆ ರೀತಿ ಚಾಮುಂಡೇಶ್ವರಿ ಅಂದರೆ ಗೊತ್ತೇ ಇದೆ, ಒಂದು ಪಂಗಡ ಅಷ್ಟೇ. ಆ ತಾಯಿ ಅಲ್ಲಿದ್ದಾಳೆ, ಅವರು ಒಂದು ಇದು ಏನಂತೀವಿ ಒಂದು ಬ್ರಾಂಚ್ ಬ್ರಾಂಚ್ ಮಾಡ್ಕೊತೀವಿ, ಆ ಥರ ಬ್ರಾಂಚ್ ಥರ ಅಷ್ಟೇ. ಚಾಮುಂಡೇಶ್ವರಿ ಅಲ್ಲಿ ಹೇಗೋ ಇಲ್ಲೂ ಹಾಗೆ ಅಂತ ಅಂದ್ಕೊಂಡಿದ್ದೀವಿ. ಆ ತಾಯಿ ನಮ್ಮನ್ನು ಕಾಪಾಡ್ತಾ ಇದ್ದಾಳೆ.
ಸರ್, ಈಗ ಟ್ರಸ್ಟ್ ಮಾಡ್ಕೊಂಡಿದ್ದೀರಾ, ನೆಕ್ಸ್ಟ್ ಏನು ಆಯೋಜನೆ ಹಾಕ್ಕೊಂಡಿದ್ದೀರಾ ದೇವಸ್ಥಾನದಲ್ಲಿ?
ಕಾಂಪೌಂಡ್
ಏನು ಆಯೋಜನೆ ಹಾಕ್ಕೊಂಡಿದ್ದೀರಾ ಅಭಿವೃದ್ಧಿಗೆ?
ಹೌದು, ಅಭಿವೃದ್ಧಿ ಬಗ್ಗೆ ನಾವು ಜನಗಳ ಹತ್ರ ಸ್ವಲ್ಪ ಅಮೌಂಟ್ನ ಕೇಳಿಕೊಂಡು ದಾನಿಗಳಿಂದ ಕಾಂಪೌಂಡ್ ಹಾಕಬೇಕು, ಕಾಂಪೌಂಡ್ ಮಾಡಿಸ್ಬೇಕು ಅಂದ್ಕೊಂಡಿದ್ವಿ. ಮತ್ತು ಸೀಟ್ ತೆಗೆದು ಪಿಲ್ಲರ್ಗಳು ಹಾಕಿ ಇನ್ನೂ ಹೆಚ್ಚು ದೇವಾಲಯನ ಸ್ವಲ್ಪ ಇದು ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಅದಕ್ಕೆಲ್ಲ ಜನಗಳ ಸಹಕಾರ ಬೇಕು, ಒಬ್ಬರಿಂದ ಆಗ ಸ
ಏನೋ ಸಮುದಾಯ ಭವನ ಆ ಥರ ಏನಾದ್ರು ಮಾಡೋದೇನೋ ಐಡಿಯಾ ಇದೆಯಾ?
ಇದೆ ಸರ್, ಇದೆ ಇದೆ ಎಲ್ಲನೂ ಇದೆ, ಮನಸ್ಸಲ್ಲಿ ಎಲ್ಲನೂ ಮಾಡಬೇಕು ಅಂತ ಭಾವನೆಗಳಿದೆ. ಅದಕ್ಕೆಲ್ಲ ಸಹಕರಿಸಂತ ಈ ಭಕ್ತಾದಿಗಳು
ಅಲ್ಲ, ಸ್ಥಳೀಯ ಶಾಸಕರು ಜಿ ಜಿ ಟಿ ದೇವೇಗೌಡರು ಅವ್ರ ಹತ್ರ ಕೇಳಿದ್ದೀರಾ?
ಇನ್ನೂ ಹೋಗಿಲ್ಲ. ಈಗ ಇಲ್ಲಿಂದ ಈಚೆಗೆ ಹೋಗ್ಬೇಕು. ಮರಿಗೌಡ್ರು ಆಗ್ಬೋದು, ಕೆಂಚಪ್ಪ ಆಗ್ಬೋದು, ನಮ್ಮ ಜಿ ಟಿ ದೇವೇಗೌಡರು ಅವ್ರ ಹತ್ರ ಎಲ್ಲ ಹೋಗಿ ಇನ್ನು ಸಾಹೇಬ್ರ ಮಟ್ಟಕ್ಕಂಟು ಹೋಗಿಲ್ಲ. ಹೋದಾಗ ಕೇಳಿ ಎಲ್ಲನೂ ಸಹಕರಿಸ್ಕೊಂಡು.
ನಿಮ್ಮ ಹೆಸರು ಸರ್?
ಶಿವಪ್ಪ ಅಂತ ನನ್ನ ಹೆಸರು.